Hi, hello friends, welcome to my channel. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಚಲೋ ಇದ್ದೀರಿ ಅನ್ಕೋತೀನಿ ರೀ. ನಾನು ಚಲೋ ಇದ್ದೀನಿ. ನನ್ನ ಇವತ್ತಿನ ವಿಡಿಯೋದಾಗ ನಾನು ನಮ್ಮ ಕೂದಲನ್ನ ದಪ್ಪಾಗಿ, ಕಪ್ಪಾಗಿ ಮತ್ತು ಉದ್ದವಾಗಿ ಬೆಳೆಯಲು ಮತ್ತು ಆರೋಗ್ಯವಾಗಿ ಬೆಳೆಯಲು ಮನೆಯಲ್ಲೇ ಎಣ್ಣೆನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಲತ್ತೀನಿ ರೀ ನಾನು. ಎಲ್ಲ ಹೆಣ್ಮಕ್ಳಿಗೂ ತಮ್ಮ ತಮ್ಮ ಕೂದಲು ದಪ್ಪಾಗಿರಬೇಕು, ಉದ್ದವಾಗಿರಬೇಕು, ಅಂದವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಇರ್ತದೆ ರೀ. ಒನ್ ಮಂತ್ ಬ್ಯಾಕ್ ನಾವು ಮನೆ ಚೇಂಜ್ ಮಾಡಿದ್ರಿಂದ ನೀರಿಗಾಗಿ ನಮ್ಮದು ಕೂದಲು ಹೋಗಿವ್ರಿ. ನಾ ಭಾಳ ಟೆನ್ಷನ್ ತಗೋತಿದ್ದೆ ರೀ ಹೇರ್ಸ್ ಹೋಗಿದ್ರಿಂದ. ನಮ್ಮ ಫ್ರೆಂಡಿಗೆ ಹೇಳಿದ್ರು, ನಮ್ಮ ಫ್ರೆಂಡ್ ಇದು ಎಣ್ಣೆ ಸಜೆಸ್ಟ್ ಮಾಡಿದಳ್ರಿ, ಮನೆಯಲ್ಲೇ ಹೇಗೆ ರೆಡಿ ಮಾಡ್ಕೊಂಡು ಹಚ್ಕೊಳ್ಬೇಕು ಅಂತ. ನಾನು ಇವಾಗ ಒನ್ ಮಂತ್ ಆಯ್ತು ಯೂಸ್ ಮಾಡ್ಲತ್ತೀನಿ ರೀ, ನನಗೆ ಒಳ್ಳೆ ರಿಸಲ್ಟ್ ಸಿಕ್ಕೇದ್ರಿ. ನೀವು ನೋಡ್ಬೋದು ರೀ ವಿಡಿಯೋನಾಗ, ಮುಂಚೆ ನಾನು ಒನ್ ಮಂತ್ ಮುಂಚೆ ನಂದು ಹೇರ್ಸ್ ಯಾಕೆ ಆಗಿವ್ರಿ, ಸೇಮ್ ಕೊತ್ತಂಬರಿ ಸೊಪ್ಪು ಥರ ಆಗಿವ್ರಿ. ಇವಾಗ ಒಳ್ಳೆ ರಿಸಲ್ಟ್ ಬಂದದ್ರಿ, ದಪ್ಪಾಗಿ ಮತ್ತು ಉದ್ದವಾಗಿ ಬೆಳೆದದ್ರಿ ಇವಾಗ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಲ್ಲತ್ತೀನಿ ರೀ ಇದು ವಿಡಿಯೋ. ನಾ ಎಲ್ಲ ನಮ್ಮ ಮನೇಲಿಂದೇ ತೊಗೊಂಡಿನಿ ರೀ, ಎಲ್ಲ ಇಂಗ್ರೀಡಿಯೆಂಟ್ಸ್ ನಮ್ಮ ಮನೇಲೇ ಬೆಳಿತಾವ್ರಿ, ಅಲ್ಲಿಂದೇ ತೊಗೊಂಡಿನಿ ನಾನು. ಬರ್ರಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ನಾ ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿನಿ ಅಂತ. ಒಂದು ಹಿಡಿ ಆಗೋಷ್ಟು ಬೇವಿನ ತಪ್ಪಲು ತೊಗೊಂಡಿನಿ ರೀ. ಬೇವಿನ ತಪ್ಪಲು ಹಾಕೋದ್ರಿಂದ ನಮ್ಮ ತಲೆ ಹೊಟ್ಟು ಹುಣ್ಣು ಏನೋ ಆಗ. ಮತ್ತು ಅಲೋವೆರಾ ರೀ, ಅಲೋವೆರಾ ಕಟ್ ಮಾಡ್ಕೊಂಡು ನಾನು ಒಳಗಡೆಯಿಂದ ಜೆಲ್ ತಕ್ಕೊಂಡು ಇಟ್ಕೊಂಡಿನಿ ರೀ. ಅಲೋವೆರಾ ಜೆಲ್ ಹಾಕೋದ್ರಿಂದ ನಮ್ಮ ಹೇರ್ ಸ್ಮೂತಾಗಿ ಶೈನಿ ಆಗಿ ಇರ್ತದೆ ರೀ. ಮತ್ತೊಂದು ದೊಡ್ಡದು ಕಪ್ ಆಗೋಷ್ಟು ಕರಿಬೇವು ತೊಗೊಂಡು ಇಟ್ಕೊಂಡಿನಿ ರೀ ನಾನು. ಕರಿಬೇವು ಹಾಕೋದ್ರಲಿಂದ ನಮ್ಮ ಹೇರ್ಸ್ ಕಪ್ಪಾಗಿ ಬೆಳಿತಾವೆ ರೀ. ನಮ್ಮ ಆರೋಗ್ಯಕ್ಕೆ, ನಮ್ಮ ಕಣ್ಣಿನ ಆರೋಗ್ಯಕ್ಕೂ ಒಳ್ಳೇದು ರೀ ಇದು ಕರಿಬೇವು. ಮತ್ತು ದಾಸವಾಳದ ಹೂವು ರೀ, ದಾಸವಾಳದ ಹೂವು ಹಾಕೋದ್ರಿಂದ ನಮ್ಮ ಕೂದಲು ಬೆಳವಣಿಗೆ ಚಲೋ ಆಯ್ತದ ರೀ. ನಮ್ಮ ಮನೆಯಲ್ಲಿ ಒಂದೇ ಹೂವು ಬೆಳೆದೈತಿ ರೀ, ನಾನು ಒಂದೇ ಹೂವು ತೊಗೊಂಡಿನಿ. ನಿಮ್ಮಲ್ಲಿ ಎರಡು ಮೂರು ಇದ್ದರೆ ತೊಗೊಳ್ರಿ. ಮತ್ತು ಒಂದು ಏಳೆಂಟು ಎಲೆ ತೊಗೊಂಡೀನಿ ರೀ ದಾಸವಾಳದ ಎಲೆಗಳು. ಅದನ್ನು ನಮ್ಮ ಕೂದಲು ಬೆಳಿಲಕ್ಕೆ ಹೆಲ್ಪ್ ಮಾಡ್ತದೆ ರೀ. ಮತ್ತು ಒಂದು ಪ್ಯಾರಾಶೂಟ್ ಆಯಿಲ್ ತೊಗೊಂಡೀನಿ ರೀ, hair oil 250 ml ರೀ. ಎಲ್ಲನೂ ನಮ್ಮ ಮನೆಯಲ್ಲೇ ಸಿಗೋದ್ರಿ, ಹೊರಗಡೆಯಿಂದ ತರೋದು ಏನೂ ಇಲ್ಲ ರೀ ಇದರಲ್ಲಿ. ನೀವು 500 ml ಮಾಡ್ಕೊಳ್ಳೋದಾದ್ರೆ ಎಲ್ಲ ಇಂಗ್ರೀಡಿಯೆಂಟ್ಸ್ ಕ್ವಾಂಟಿಟಿ ಡಬಲ್ ತೊಗೊಂಡು ಮಾಡ್ಕೋಬೋದು ರೀ. ನೋಡಿ, ಆಯಿಲ್ ಕಾಸಕ್ಕಿಟ್ಟು ಎಲ್ಲ ಇಂಗ್ರೀಡಿಯೆಂಟ್ಸ್ ಒಳಗೆ ಹಾಕಿ ನೋಡಿ, ಒಂದಾದ್ಮೇಲೆ ಒಂದು ಹಾಕೋಬೇಕು ಎಲ್ಲ. ಎಲ್ಲನೂ ಹಾಕೊಂಡು ಒಂದು 15 ಮಿನಿಟ್ಸ್ ಇಲ್ಲ 20 ಮಿನಿಟ್ಸ್ ಹಾಗೆ ಕುದಿಸ್ಕೊಳ್ಬೇಕು ರೀ. ಒಂದು ಮೀಡಿಯಮ್ ಫ್ಲೇಮ್ನಲ್ಲಿಟ್ಟು ಉರಿ ಹಾಗೆ ಕುದಿಸ್ಕೊಳ್ಬೇಕು ರೀ ಒಂದು 15 ಇಲ್ಲ 20 ಮಿನಿಟ್ಸು. ಅದು ಕುದೀತಾ ಕುದೀತಾ ಫುಲ್ ಎಲ್ಲ ಕಲರ್ ಚೇಂಜ್ ಆಗ್ತದೆ ರೀ. ಹಾಗೆ ಕುದಿಸ್ಕೊಳ್ಬೇಕು ರೀ. 20 ಮಿನಿಟ್ಸ್ವರೆಗೂ ಹಾಗೆ ಕುದಿಸ್ಕೊಳ್ಬೇಕು.
ಈಗ ಕಲರ್ ಚೇಂಜ್ ಆಗ್ಲತ್ತದ ನೋಡಿರಿ ವೀಕ್ಷಕರೇ. ಇವಾಗ ಕುದ್ದುದ್ರಿ ಫುಲ್ ಎಲ್ಲ. ನೋಡ್ಬೋದ್ರಿ ಎಲ್ಲ ಎಷ್ಟು ಕಲರ್ ಚೇಂಜ್ ಆಗಿದೆ ಫುಲ್ ಅಂತ. ಈಗ ಇದು ಸ್ವಲ್ಪ ಆರಕ್ಕೆ ಬಿಡ್ಬೇಕ್ರಿ ಒಂದು ಒಂದು ನಿಮಿಷ ಹಂಗೆ, ಆಮೇಲೆ ಹಾಕ್ಕೊಳ್ಬೇಕ್ರಿ. ಇವಾಗ ನಾನು ಸೋಸ್ಕೊಳ್ತೀನಿ ನೋಡಿರಿ. ಸೋಸ್ಕೊಳ್ಬೇಕ್ರಿ ಹಾಗೆ ಎಣ್ಣೆ ಹೋಗೋವರೆಗೂ ಫುಲ್ಲು. ಆಮೇಲೆ ಮೇಲಿನ ಸ್ಪೂನ್ ತೊಗೊಂಡು ಈ ಥರ ಮಾಡ್ಬೇಕ್ರಿ. ಒಳಗೆ ಎಣ್ಣೆ ಅದು ಏನಾದರೂ ಇದ್ರೆ ಕೆಳಗಡೆ ಬರ್ತದ್ರಿ. ಇವಾಗ ನೋಡ್ರಿ ಲಾಸ್ಟಿಗೆ ಎಣ್ಣೆ ಹೆಂಗಾಗ್ಯದಂತ. ಎಣ್ಣೆ ಕಲರು ಬಂದದ ನೋಡ್ರಿ, ಕಲರ್ನು ಚೇಂಜ್ ಆಗ್ಯದ. ಇದು ನ್ಯಾಚುರಲ್ ಆಗಿರ್ತದ್ರಿ. ಒಂದು ವಾರದಲ್ಲಿ ಒಂದು 3-4 ಸಾರಿ ಹಚ್ಕೋಬೇಕ್ರಿ ಇದು ಎಣ್ಣೆ. ನೈಟ್ ಟೈಮ್ ಮಲ್ಕೋವಾಗ ಹಚ್ಕೋಬೇಕ್ರಿ. ಹಚ್ಕೊಂಡು ಮಾರ್ನಿಂಗ್ ತಲೆ ಸ್ನಾನ ಮಾಡಬೇಕು. ವಾರದಾಗ ಒಂದು 3-4 ಸಾರಿ ಅಷ್ಟೇ ಯೂಸ್ ಮಾಡಿರಿ. ಆಮೇಲೆ ಒಂದು ಮಂತ್ ಒಳಗಡೆನೆ ನೋಡಿ ನಿಮ್ಗೆ ರಿಸಲ್ಟ್ ಹೇಗೆ ಸಿಗ್ತದಂತ. 1,000 2,000 ಖರ್ಚು ಮಾಡಿ ಮಾರ್ಕೆಟ್ನಾಗಿನ ಎಣ್ಣೆ ತಂದು ಹಚ್ಕೊಳ್ಳೋದ್ರಿಂದ ದುಡ್ಡು ವೇಸ್ಟ್ ರೀ. ಇದೇ ಮನೇಲಿ ನ್ಯಾಚುರಲ್ ಆಗಿ ನಮ್ಮ ಮನೇಲೇ ಸಿಗೋ ಪದಾರ್ಥಗಳಿಂದ ಮಾಡ್ಕೊಳ್ಳೋದ್ರಿಂದ ಒಳ್ಳೆ ರಿಸಲ್ಟ್ನೂ ಸಿಗ್ತದೆ ರೀ. ಇದು ನ್ಯಾಚುರಲ್ನೂ ಇರ್ತದೆ ರೀ, ಇದಕ್ಕೇನು ಸೈಡ್ ಎಫೆಕ್ಟ್ನೂ ಇರಲ್ಲ ರೀ. ಇದು ನಾನು ಮಾಡಿರೋ ಎಣ್ಣೆ ನಿಮಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಾನು ಇವಾಗ ಹೊಸದಾಗಿ ವಿಡಿಯೋ ಮಾಡ್ಲತ್ತೀನಿ ರೀ. ನಿಮ್ಮ ಸಪೋರ್ಟ್ ನಮ್ಗೆ ಬೇಕೇ ಬೇಕು ರೀ. ನೀವು ಸಪೋರ್ಟ್ ಮಾಡೋದ್ರಿಂದ ಇನ್ನಷ್ಟು ಹೊಸ ಹೊಸ ವಿಡಿಯೋ ಮಾಡ್ಲಕ್ಕೆ ನನಗೂ ಹೆಲ್ಪ್ ಆಗ್ತದೆ ರೀ. ಲಾಸ್ಟ್ಗೆ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.